ನಾನು ಎಂತ ತಪ್ಪು ಮಾಡಿಬಿಟ್ಟೆನಮ್ಮ, ನಾನು ಎಂತ ತಪ್ಪು ಮಾಡಿಬಿಟ್ಟೆ. ಅಣ್ಣ, ಅಣ್ಣ, ನೀನು ಇಲಕಲ್ಲಿಗೆ ಹೋದಾಗ ಒಂದು ಒಳ್ಳೆ ಸೀರೆಯನ್ನು ತೆಗೆದುಕೊಂಡು ಬಾರಣ್ಣ ಎಂದು ಹೇಳಿದಳು. ಆದರೆ ಆದರೆ ನನ್ನ ಕರ್ಮಕ್ಕೆ ಹಣ ಇರದ ಕಾರಣ ಹಾಗೇ ಬಂದುಬಿಟ್ಟ. ಹಾ, ಇರಲಿ, ಮತ್ತೊಮ್ಮೆ ಹೋದಾಗ ತಂದರಾಯ್ತು. ಮೊದಲು ನನ್ನ ತಂಗಿಯನ್ನು ನೋಡಬೇಕು. ಮೊದಲು ನನ್ನ ತಂಗಿ ಮನೆಗೆ ಹೋಗ್ತೀನಿ. ಏಕೆ ಮಮ್ಮ ದುಃಖ ಸಾಗರದಲ್ಲಿ ಮುಳುಗಿರಿ?
ರಮೇಶ,
ಏಕೆ ಮಮ್ಮ, ಏನಾಯ್ತು? ನನ್ನ ತಂಗಿ ಏನಾದರೆ ನಿಮಗೆ ಚುಚ್ಚು ಮಾತನಾಡಿದ್ದಾಳೆ? ಹಾಗಿದ್ದರೆ ಅವಳಿಗೆ ನಾನು ಸರಿಯಾದ ಪಾಠ ಕಲಿಸುವೆ.
ಆ ಮಾತಾಯಿಗೆ ಪಾಠ ಕಲಿಸುವುದು ನಮ್ಮಂತ ಪಾಪಿ ಮನುಷ್ಯರಿಂದ ಸಾಧ್ಯವಿಲ್ಲಪ್ಪ, ಸಾಧ್ಯವಿಲ್ಲ.
ಮಾಮ, ನನಗ ಒಂದು ತಿಳಿಯದಾಗಿದೆ ನಿನ್ನ ಮಾತಿನ ಅರ್ಥ. ಇದ್ದ ವಿಷಯನೂ ಸರಿಯಾಗಿ ಹೇಳಿ. ನನ್ನ ತಂಗಿ ಮನೆಯಲ್ಲಿದ್ದಾಳೆ, ಅವಳನ್ನು ಹೋಗಿ ಕೇಳಿಬಿಡುವೆ.
ಇನ್ನೆಲ್ಲಿಯ ತಂಗಿಯಪ್ಪ, ಇನ್ನೆಲ್ಲಿಯ ತಂಗಿ?
ಅಂದರೆ ನನ್ನ ತಂಗಿ
ಸ ಸ ಸತ್ತು ಹೋದಳಪ್ಪ, ಸತ್ತು ಹೋದಳು.
ತಂಗಿ ತಂಗಿ ಹೇಳು, ನನ್ನ ತಂಗಿ ಎಲ್ಲಿರುವಳು ಹೇಳು. ಸತ್ತಾಳೆಂದು ಸುಳ್ಳು ಹೇಳ್ತಿರುವೆ, ನಿಜ ಹೇಳು.
ರಮೇಶ, ಸತ್ಯವಾಗಿ ಹೇಳುತ್ತೇನೆ, ನಾನು ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ಗಂಡ ಹೆಂಡರಿಬ್ಬರು ಮನೆಯಲ್ಲೇ ಇದ್ದರು. ನಾನು ಗದ್ದೆಗೆ ಹೋಗಿ ಮರಳಿ ಬರುವುದರೊಳಗಾಗಿ ಸುಮಿತ್ರನಾಯಣ ಮಹೇಶನ ಕೈಗೆ ಪೊಲೀಸರು ಹಾಕಿದ ಬೇಡಿ. ಇವರಿಬ್ಬರ ಹಿನ್ನೆಲೆಯ ನನಗೇನೆಂದು ತಿಳಿಯಲಿಲ್ಲ ರಮೇಶ, ತಿಳಿಯಲಿಲ್ಲ.
ನೋ ನೋ, ಸುಳ್ಳು ಸುಳ್ಳು, ಇವೆಲ್ಲ ಸುಳ್ಳು. ನನ್ನ ತಂಗಿ ಸತ್ತಿಲ್ಲ, ಸತ್ತಿಲ್ಲ, ಸತ್ತಿಲ್ಲ.
ತಂಗಿ, ತಂಗಿ ಸುಮಿತ್ರಾ, ಏನಾಯಿತಮ್ಮ ನಮ್ಮ ಬಾಳು? ಸಾಯುವಾಗ ನಿನಗೆ ಹಿಂದೊಬ್ಬ ನಿನ್ನ ಅಣ್ಣನಿದ್ದನೆಂದು ನೆನಪಸ ಬರಲಿಲ್ಲವೇ ತಂಗಿ, ನೆನಪಸ ಬರಲಿಲ್ಲವೇ? ಈ ಪ್ರಪಂಚವನ್ನೆಲ್ಲ ನೀನು ಮರೆತ ಓದಿಯ ನಮ್ಮ ತಂಗಿ, ಮರೆತ ಓದಿಯ. ತಾಯಿ ತಂದೆ ಇಲ್ಲದ ನಿನ್ನ ತಪ್ಪದಿಯನ್ನು ಬೆಳೆಸಿ ತವರ ಮನೆಯ ಕೀರ್ತಿ ತರುವ ತಾಯಿ ನೀನೆಂದು ತಿಳಿದಿದ್ದೆ. ಆದರೆ ಆದರೆ ನೀನು ಸತ್ತು ಹೋಗಿದ್ದಕ್ಕೆ ಕೀರ್ತಿ ಬಾರ್ದಿಲ್ಲಮ್ಮ, ಕೀರ್ತಿ ಬಾರ್ದಿಲ್ಲ, ಕಳಂಕ ಬರ್ತದೆ, ಕಳಂಕ ಬರ್ತದೆ. ಮಾಮ, ಮಾಮ, ನೀವು ಮನುಷ್ಯರು, ನೀವು ಮನುಷ್ಯರು ಅಲ್ಲ, ಅಲ್ಲ, ರಾಕ್ಷಸರು. ಚಿದಾನಂದ, ನನ್ನ ತಂಗಿ ಸಾವಿಗೆ ನೀವೇ ಕಾರಣ. ನಿಮ್ಮ ಹುಂಡ ಮುಂಡದಿಂದ ಬೇರ್ಪಟ್ಟ ತಿಳಿದುಕೊಂಡು ನಾನು ಇನ್ನು ಬರ್ತೀನಿ.
ರಮೇಶ, ನಿಲ್ಲಪ್ಪ. ಅಯ್ಯೋ ವಿಧಿ, ಅಯ್ಯೋ ವಿಧಿ, ನನಗೇಕೆ ಈ ರೀತಿ ಕಠಿಣ ದುರ್ಘಟನೆ ತಂದೊಡ್ಡಿದೆಯಪ್ಪ ಅನ್ನದಾನೇಶ್ವರ? ನಿಲ್ಲಪ್ಪ, ನಿಲ್ಲು.